ಯಾವುದೇ ಕಾಸ್ಟರ್ ತವ ಆಗಿರ್ಬೋದು, ನೀಟಾಗಿ ನಾವು ಮುಂಚೆ ಪಳಗಿಸಿಟ್ರೆ ತುಂಬ ದಿನ ಬಳಕೆ ಬರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹೊಸ್ದಾಗಿ ತಂದಿರತಕ್ಕಂಥ ಪಡ್ಡು ತವನ ಯಾವ ರೀತಿ ಪಳಗಿಸ್ಬೇಕು ಮತ್ತು ಆ ತವನ ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ವಿಡಿಯೋದಲ್ಲಿ ಕ್ಲಿಯರಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಪೂರ್ತಿಯಾಗಿ ಒಂದ್ಸಲ ನೋಡ್ಕೊಂಬರೋಣ. ಪಡ್ಡು ಮಾಡುವಂಥ ಕಬ್ಬಿಣದ ಕಾವಲಿ ಹಿಂದೆಗಡೆ ಈ ರೀತಿ ಬರುತ್ತೆ ನೋಡಿರಿ. 12 ಪಡ್ಡುಗಳನ್ನು ನಾವು ಇದರಲ್ಲಿ ಮಾಡ್ಕೋಬೋದು. ಈ ರೀತಿ ದೋಸೆ ಮಾಡುವಂಥದ್ದು, ಫ್ರೈ ಪ್ಯಾನು, ಕಡಾಯಿ ಎಲ್ಲವನ್ನು ನೀವು ಕಬ್ಬಿಣದ ಕಾವಲಿ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಪಳಗಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ನೀಟಾಗಿ ಸೋಪ್ ಹಚ್ಚಿ ವಾಶ್ ಮಾಡ್ಕೊಂಬರೋಣ. ನೋಡಿ, ಸೋಪ್ ಹಚ್ಚಿ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಳ್ಳೋಣ. ಹೊಸ್ದಾಗಿ ತವ ತಂದಮೇಲೆ ಡೈರೆಕ್ಟಾಗಿ ನೀವು ಉಪಯೋಗಿಸ್ಕೊಂಡ್ರೆ ಪಡ್ಡು ಅಷ್ಟು ನೀಟಾಗಿ ಬರಲ್ಲ, ಕೆಳಗಡೆ ಎಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ಮೊದಲು ಈ ರೀತಿ ಸೀಸ್ನಿಂಗ್ ಮಾಡಿಕೊಡ್ರಿ. ನಂತರ ಇದರಲ್ಲಿ ಪಡ್ಡುನ ಮಾಡಿ ನೋಡಿರಿ, ಆಗ ತುಂಬ ಸಾಫ್ಟಾಗಿ ಬರುತ್ತೆ, ಕೆಳಗಡೆ ಎಲ್ಲೂ ಅಂಟ್ಕೊಳ್ಳಲ್ಲ. ಎಲ್ಲ ಕಡೆಗೂ ಬಟ್ಟೆಯಿಂದ ಕ್ಲೀನಾಗಿ ಒರೆಸಿದ ಮೇಲೆ ಈಗ ಬಿಸಿ ಮಾಡ್ಕೋಬೇಕು. ಹಾಗಾಗಿ ಸ್ಟವ್ನ ಆನ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ತವಾ ಬಿಸಿ ಮಾಡ್ಲಿಕ್ಕೆ ಇಟ್ಕೋಬೇಕು. ನೋಡಿ, ತವಾ ಈ ರೀತಿ ಸ್ವಲ್ಪ ಬಿಸಿ ಆದಮೇಲೆ ಎಲ್ಲ ಕಡೆಗೂ ಎಣ್ಣೆ ಹಚ್ಕೊಳ್ಳೋಣ. ಈ ರೀತಿ ಬ್ರಷ್ ಇದ್ದರೆ ಬ್ರಷ್ನಿಂದ ಹಚ್ಕೊಳ್ರಿ, ಬ್ರಷ್ ಇರಲಿಲ್ಲ ಅಂದರೆ ಸ್ಪೂನಿಂದ ಹಚ್ಕೊಳ್ರಿ. ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆನ ಎಣ್ಣೆಯಲ್ಲಿ ಅದ್ಬಿಟ್ಟು ಅದರಿಂದ ಕೂಡ ನೀವು ಎಲ್ಲ ಕಡೆಗೂ ತವಾಗೆ ಎಣ್ಣೆ ಹಚ್ಕೋಬೋದು. ಮೊದಲನೇ ಸಲ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಕೋಬೇಕು. ನೋಡಿ, ಮೇಲ್ಗಡೆನೂ ಕೂಡ ಈ ರೀತಿ ಎಲ್ಲ ಕಡೆಗೂ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ಬಿಡೋಣ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಇದರಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಈ ರೀತಿ ಎಲ್ಲ ಕಡೆಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ನಾವು ಇದೇ ತವಾದಲ್ಲಿ ಈ ರೀತಿ ಹುರ್ಕೊಳ್ಳೋಣ. ಬೇಕಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೋದು. ಪೂರ್ತಿ ಕಪ್ಪಾಗೋವರೆಗೂ ಹುರಿದ್ರೂ ತೊಂದರೆ ಇಲ್ಲ. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟು ಹುರ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗೆ ಇಲ್ಲಿ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿಯನ್ನು ನಾವು ಹೊರಗಡೆ ತೆಗಿದ್ದೇನೆ, ಹಾಗೆ ಒಂದಿನ ಬಿಟ್ಬಿಡೋಣ. ನೀವು ಹೊಸ ತವ ಏನಾದರೂ ಉಪಯೋಗಿಸ್ತಾ ಇದ್ದರೆ ಪಡ್ಡು ಮಾಡೋಕ್ಕಿಂತ ಮುಂಚೆನೇ ಈ ರೀತಿ ತವನ ರೆಡಿ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಹುರಿದು ಒಂದಿನ ಬಿಟ್ಟಿದ್ದೆ, ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ನೋಡಿರಿ, ತವ ಎಣ್ಣೆ ಚೆನ್ನಾಗಿ ಕುಡಿದಿದೆ. ಈಗ ಹುರಿದಿರುವಂಥ ಈರುಳ್ಳಿಯನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಈ ಈರುಳ್ಳಿಯನ್ನು ನೀವು ಎದಕ್ಕೂ ಉಪಯೋಗಿಸ್ಕೋಬೇಡ್ರಿ, ಇದು ವೇಸ್ಟು. ನಿಮಗೆ ಟೈಮ್ ಇದ್ದರೆ ಈ ರೀತಿ ಎಣ್ಣೆ ಹಚ್ಚಿ 2ರಿಂದ 3 ದಿನದವರೆಗೂ ಕೂಡ ಇಡ್ಬೋದು, ತೊಂದರೆ ಇಲ್ಲ. ಎಣ್ಣೆ ಹಚ್ಚಿಟ್ಟಷ್ಟು ತವ ಚೆನ್ನಾಗಿ ರೆಡಿ ಆಗುತ್ತೆ ಮತ್ತು ಅದರಲ್ಲಿ ಪಡ್ಡು ಕೂಡ ತುಂಬ ನೀಟಾಗಿ ಎದ್ದು ಬರುತ್ತೆ, ಕೆಳಗಡೆ ಎಲ್ಲೂ ಅಂಟಲ್ಲ. ನೋಡಿ, ಹುರಿದಿರುವಂಥ ಎಲ್ಲ ಈರುಳ್ಳಿಯನ್ನು ತಟ್ಟೆಯಲ್ಲಿ ತೆಗೆದ್ಮೇಲೆ ಒಂದು ಸಲ ಟಿಶ್ಯೂ ಪೇಪರಿಂದ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋಣ.
ನಾನೀಗ ಪಡ್ಡು ಮಾಡ್ತೀನಿ ಅಂತ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ಈ ಟೈಮಲ್ಲಿ ಪಡ್ಡು ಮಾಡಲಿಲ್ಲ ಅಂದರೆ ಎಣ್ಣೆ ಹಚ್ಚಿ ಹಾಗೆ ಬಿಟ್ಬಿಡ್ರಿ. ಯಾವಾಗ ಪಡ್ಡು ಮಾಡ್ಕೊತೀರಿ ನೋಡಿರಿ, ಆ ಟೈಮಲ್ಲೇ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ತವನ ಉಪಯೋಗಿಸ್ಕೊಳ್ರಿ. ನೋಡಿ, ಕ್ಲೀನಾಗಿದೆ. ಒಂದ್ಸಲ ಸೋಪ್ ಹಚ್ಚಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಪಡ್ಡು ಮಾಡಲಿಕ್ಕೆ ಬೇಕಾಗಿರುವಂಥ ತವ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಈಗ ಇದೇ ತವನ ಉಪಯೋಗಿಸಿ ಪಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲು ಕ್ಲೀನಾಗಿ ವಾಶ್ ಮಾಡಿ ತವನ ಬಿಸಿ ಮಲ್ಕಿ ಇಟ್ಕೊಂಡಿದ್ದೀನಿ. ತವ ಚೆನ್ನಾಗಿ ಬಿಸಿಯಾಗಿದೆ. ಈಗ ಎಲ್ಲ ಕಡೆಗೂ ಎಣ್ಣೆ ಹಚ್ಕೊಳ್ಳೋಣ. ಮೊದಲನೇ ಸಲ ಮಾಡುವಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಕೋಬೇಕು. ತವಾಗೆ ಎಣ್ಣೆ ಹಚ್ಚಿ ನಾನು ತುಂಬ ದಿನದವರೆಗೂ ಇಟ್ಟಿಲ್ಲ. ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿ ನೋಡಿರಿ, ಅದೇ ರೀತಿ ತವನ ಉಪಯೋಗಿಸಿರೋದು. ಮುಂಚೆನೇ ಹೇಳ್ದಾಗೆ ಮೊದಲನೇ ಸಲ ಮಾಡುವಾಗ ಮಾತ್ರ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ. ಮತ್ತೆ ಮತ್ತೆ ಮಾಡಬೇಕಾದ್ರೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಹಿಟ್ಟನ್ನ ಹಾಕೋಬೋದು. ನೋಡಿರಿ, ಎಲ್ಲ ಕಡೆಗೂ ಎಣ್ಣೆ ಹಾಕಿದ್ಮೇಲೆ ಈಗ ಇದರಲ್ಲಿ ರೆಡಿ ಮಾಡಿರುವಂಥ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೆನಪಿರಲಿ, ಹಿಟ್ಟು ಹಾಕೋಬೇಕಾದ್ರೆ ತವ ಚೆನ್ನಾಗಿ ಬಿಸಿಯಾಗಿರಬೇಕು. ನೋಡಿರಿ, ಎಲ್ಲ ಕಡೆಗೂ ಈ ರೀತಿ ಹಿಟ್ಟು ಹಾಕಿದ್ಮೇಲೆ ಮೇಲ್ಮುಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಕಡೆ ನೀಟಾಗಿ ಬೇಯೋವರೆಗೂ ಬಿಟ್ಬಿಡಬೇಕು. ಒಂದು ಕಡೆ ಈ ರೀತಿ ನೀಟಾಗಿ ಬೆಂದಮೇಲೆ ಒಂದೊಂದಾಗಿ ತಿರುಗಿಸ್ಕೋಬೇಕು. ಇನ್ನೂ ಪಡ್ಡು ಬೆಂದೇ ಇರಲ್ಲ, ಆವಾಗಲೇ ನೀವು ತಿರ್ಗ್ಸೋಕೆ ಹೋದರೆ ಕೆಳಗಡೆ ಪಡ್ಡು ಅಂಟೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಕಡೆ ಬೇಯೋವರೆಗೂ ಬಿಟ್ಬಿಡ್ರಿ, ಒಂದು ಕಡೆ ಬೆಂದಮೇಲೆ ಈ ರೀತಿ ಒಂದೊಂದಾಗಿ ತಿರುಗಿಸ್ಕೊಳ್ರಿ. ಆಗ ಕೆಳಗಡೆ ಪಡ್ಡು ಎಲ್ಲೂ ಅಂಟಲ್ಲ, ತುಂಬ ನೀಟಾಗಿ ಬರುತ್ತೆ. ಹೊಸ ತವ ತಂದಮೇಲೆ ಒಂದ್ಸಲ ಪಳಗಿಸಿ ಈ ರೀತಿ ಪಡ್ಡುನ ಮಾಡ್ತಾ ಇರೋದು. ಪಡ್ಡು ಕೆಳಗಡೆ ಎಲ್ಲೂ ಕಚ್ಕೊತಾ ಇಲ್ಲ, ತುಂಬಾ ನೀಟಾಗಿ ಬರ್ತಾ ಇದೆ ಅಲ್ವಾ. ಹೊಸ ತವ ತಂದಮೇಲೆ ಈ ರೀತಿ ನೀಟಾಗಿ ಪಳಗಿಸಿಟ್ರೆ ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ ಮತ್ತು ಅದರಲ್ಲಿ ಪಡ್ಡು ಮಾಡಿಕೊಂಡ್ರು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬಾ ನೀಟಾಗಿ ಎದ್ದು ಬರುತ್ತೆ, ಕೆಳಗಡೆ ಎಲ್ಲೂ ಕಚ್ಕೊಳ್ಳೋದಿಲ್ಲ. ಹೊಸ ತವನ ಒಂದೇ ದಿನದಲ್ಲಿ ಪಳಗಿಸಿ ಇಮಿಡಿಯೇಟಾಗಿ ಪಡ್ಡುನ ಮಾಡಿರೋದು ತುಂಬಾ ಸಾಫ್ಟಾಗಿ ಬಂದಿದೆ. ಇನ್ನೊಂದು ಟ್ರಿಕ್ಸು, ಎಲ್ಲ ಪಡ್ಡು ಮಾಡಿದ್ಮೇಲೆ ತವನ ವಾಶ್ ಮಾಡ್ಕೋಬೇಡಿ, ಹಾಗೆ ಎತ್ತಿಟ್ಬಿಡ್ರಿ. ಎಣ್ಣೆ ಹತ್ತಿರೋದೆಲ್ಲ ಹಾಗೆ ಇರಲಿ. ಮತ್ತು ನೀವು ಯಾವಾಗ ಈ ತವನ ಉಪಯೋಗಿಸ್ತೀರಿ ನೋಡಿರಿ, ಆವಾಗಲೇ ಕ್ಲೀನಾಗಿ ವಾಶ್ ಮಾಡಿ ಉಪಯೋಗಿಸ್ಕೊಡ್ರಿ.
Thank you.